ನಿಧಾನಕ್ಕೆ ನಡಿ, ಏನು ಆಳನ್ನು ಹಾಕ್ಕೊಂತಾರೆ. ಯಾವುದು ರೂಮು? ಕಾರ್ ತರ್ಬೋದಿತ್ತು ಇಲ್ಲಿ. ಹೌದು.
ದಿವಸ ಬೆಂಗಳೂರಿನಿಂದ ಬಂದು, ನನ್ನ ಕಾಲು ನೋವು ಇದ್ದರೂ ಸುತ ಕಾರ್ ಮಾಡ್ಕೊಂಡು ಬಂದೆ. ಇವತ್ತು ದಿವಸ ನಮ್ಮ ಪ್ರಜಾಪ್ರಭುತ್ವದ ಒಂದು ಜನ್ಮಸಿದ್ಧ ಹಕ್ಕು, ನಾವು ಪ್ರತಿಯೊಬ್ಬರು ಓಟ್ ಹಾಕಬೇಕು, ಮತದಾನವೇ ನಮ್ಮ ಹಕ್ಕು. ಅದು ಸಾರಿ ಮತದಾನವನ್ನು ನಾನು ಇವತ್ತಿನ ದಿವಸ ನಮ್ಮ ಈ ಸೆಂಟರ್ನ ಶಿರ್ಸಿ ಊರಿಗೆ ಬಂದು, ಬೆಂಗಳೂರಿಂದ ಶಿರ್ಸಿ ಊರಿಗೆ ಬಂದು ನಾನು ಓಟನ್ನು ಹಾಕಿದ್ದೇನೆ. ನನಗೆ ಒಂಥರ ಹೆಮ್ಮೆ ಆಗ್ತಿದೆ, ಯಾಕಂದರೆ ನಮ್ಮ ಜನ್ಮಸಿದ್ಧ ಹಕ್ಕು ಅದು. ಪ್ರತಿಯೊಬ್ಬರು ಓಟ್ ಮತದಾನ ಮಾಡಲೇಬೇಕು, ಅದು ನಮ್ಮ ಸಿದ್ಧ ಹಕ್ಕು.
ತೋರಿಸಿ ಅದು.
ನಾನು ನನ್ನ ಮಗನ ಜೊತೆಗೆ, ಇಂದು ಮಗನಿಗೆ ಡ್ಯೂಟಿ ಇತ್ತು, ಆದರೂ ಕೂಡ ಬೆಂಗಳೂರಿಂದ ಬಂದು ವೋಟ್ ಮಾಡಿ ನಮ್ಮ ರಾಷ್ಟ್ರಕ್ಕೆ ಒಂದೇ ಒಳ್ಳೆಯ ದೇಶಕ್ಕೆ ಒಂದು ಒಳ್ಳೆಯ ವ್ಯಕ್ತಿಯನ್ನು ಆರಿಸ್ಬೇಕು, ಒಳ್ಳೆಯ ಅಭಿಮಾನ ಬರುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕು ಅಂಥೇಳಿ ನಾವು ಇಲ್ಲಿ ಬಂದು ವೋಟ್ ಹಾಕಿದ್ದೀವಿ. ವೋಟ್ ಹಾಕಿದ್ವಿ.
ಶ್ರೀಧರ್ ಸುಬ್ರಾಯ್ ಭಟ್ ಅಂತ, 78 ವರ್ಷ. ಕಳೆದ 6 ವರ್ಷದಿಂದ ಕಾಲಿನ ಶಕ್ತಿ ಇಲ್ಲ ಅದು. ಆದರೂ ಕೂಡ ಇವತ್ತು ಎಲ್ಲರೂ ಸಹಕಾರ ನೀಡಿ ವೀಲ್ ಚೇರ್ ಮೇಲೆ ಊಟ ಮಾಡಿದ್ದು ಈ ಪ್ರಜೆಗೆ ಒಂದು ಹೆಮ್ಮೆಯ ವಿಷಯ. ಸತ್ ಪ್ರಜೆ ಅಲ್ಲ, ನಿಜವಾಗೂ ಜೀವಂತ ಪ್ರಜೆ ನಾವು.
ಸತ್ ಪ್ರಜೆ.
ಹೌದು, ಈ ದೇಶದ ಹೆಮ್ಮೆಯ ಪ್ರಜೆ ಅಂತ ಅನಿಸಿದೆ. ಈ ಪವರ್ ಟಿವಿಯವರಿಗೆ ಅನಂತ ಧನ್ಯವಾದಗಳು. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆಲ್ಲ ಹಿರಿಯರಿಗೆ ಈ ಅವಕಾಶ ಹೇಳಲಿಕ್ಕೆ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳು.
ನಡೀತಾ ಇದೆ. ನಾವೆಲ್ಲರೂ ಕೂಡ ನಮ್ಮ ಗೆಳೆಯರು ಹಾಗೂ ನಮ್ಮ ಕುಟುಂಬ ಸಮೇತ ಎಲ್ಲರೂ ನಾವು ಮತವನ್ನು ಚಲಾಯಿಸ್ಲಿಕ್ಕೆ ಬಂದಿದ್ದೇವೆ. ನಮಗೆ ನಮ್ಮ ದೇಶವನ್ನು ಉಳಿಸಲಿಕ್ಕೆ ನಿಮಗೆ ಯಾರಿಷ್ಟ ಅವರಿಗೆ ಮತವನ್ನು ಚಲಾಯಿಸಿ ನಿಮ್ಮ ಒಂದು ಈ ಮತದ ಹಕ್ಕುಗಳನ್ನು ಉಳಿಸಿಕೊಳ್ಳಲು ನಾವು ಕೇಳಿಕೊಳ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.